ರೇಡಿಯೋಪಾಠ. ರೇಡಿಯೋಪಾಠ SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.
ಎಲ್ಲರಿಗೂ ನಮಸ್ಕಾರ. Janadhwani ಬಾನುಲಿ ಕೇಂದ್ರದ ಕೇಳುಗರಿಗೆ ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಗೆ ಅನುಕೂಲಕರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವಂತಹ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳೂ ಆದಂತಹ Janadhwani ಬಾನುಲಿ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಈ ತಾಲೂಕಿನ ನನ್ನ ನೆಚ್ಚಿನ ಶಿಕ್ಷಕ ಬಂಧುಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ವಂದನೆಯನ್ನು ಅರ್ಪಿಸುತ್ತಾ, ಈ ದಿನ 10ನೇ ತರಗತಿ ತೃತೀಯ ಭಾಷೆ ಹಿಂದಿ ವಿಷಯದ ಪಠ್ಯಪುಸ್ತಕದಲ್ಲಿ ನಿಗದಿಪಡಿಸಿರುವಂತಹ ಕಾಶ್ಮೀರಿ ಸೇಬ್ ಅನ್ನುವಂತಹ ಪಾಠದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಕ್ಕಳೇ, ಮುಖ್ಯವಾಗಿ ಕಾಶ್ಮೀರಿ ಸೇಬ್ ಅಂತ ಹೇಳಿದಾಗ ಪ್ರೇಮ್ಚಂದ್ ರವರ ಬಗ್ಗೆ ತಿಳಿದುಕೊಳ್ಳೋದು ಅತ್ಯಂತ ಅವಶ್ಯಕ. ಪ್ರೇಮ್ಚಂದ್ ಇಲ್ಲದೆ ಕಾಶ್ಮೀರಿ ಸೇಬ್ ಇಲ್ಲ. ಕಾಶ್ಮೀರಿ ಸೇಬ್ ಅನ್ನುವಂತಹ ಪಾಠದ ಕಥಾಕಾರರು ಅಥವಾ ಕಹಾನಿ ಅಂದರೆ ಕಥೆಯನ್ನು ಬರೆದವರು ಪ್ರೇಮ್ಚಂದ್ರವರು. ಈ ಪಾಠವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಪ್ರೇಮ್ಚಂದ್ ರವರ ಬಗ್ಗೆ ಅಥವಾ ಅವರ ಪರಿಚಯವನ್ನು ಮಾಡಿಕೊಳ್ಳೋದು ಅತ್ಯಂತ ಅವಶ್ಯಕ. ಪ್ರೇಮ್ಚಂದ್ರನ್ನು ನಾವು ವಿಶ್ವ ಮಟ್ಟದ ಸಾಹಿತ್ಯಕಾರರಲ್ಲಿ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರೇಮ್ಚಂದ್ರನ್ನ ಕಥೆಯ ಸಾಮ್ರಾಟ, ಕಹಾನಿಯೋ ಕಾ ಸಾಮ್ರಾಟ್ ಕಹಾ ಜಾತಾ ಹೈ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ ಮಕ್ಕಳೇ. ಲೇಖಕ್ ಪರಿಚಯ ಶ್ರೀ ಮುನ್ಷಿ ಪ್ರೇಮ್ಚಂದ್. प्रेमचंद जी का जन्म 31 जुलाई 1880 को वाराणसी के पास लम्ही नामक गांव में हुआ था।
ಪ್ರೇಮ್ಚಂದ್ರವರು ಜನಿಸಿದ್ದು ಜುಲೈ 31, 1880ರಲ್ಲಿ. ಅವರು ಹುಟ್ಟಿದ್ದು ವಾರಣಾಸಿಯ ಹತ್ತಿರದಲ್ಲಿರುವಂತಹ ಲಮಾಯಿ ಅನ್ನುವಂತಹ ಒಂದು ಚಿಕ್ಕ ಹಳ್ಳಿಯಲ್ಲಿ. ಇನ್ಕಾ ವಾಸ್ತವಿಕ್ ನಾಮ್ ಧನ್ಪತ್ ರಾಯ್ ಥಾ. ಇವರ ನಿಜವಾದ ಹೆಸರು ಧನ್ಪತ್ ರಾಯ್ ಅಂತ. ವೇ ಶಿಕ್ಷಕ್ ವಿಭಾಗ ಮೇ ನೌಕರಿ ಕರ್ತೆ ಥೇ. ಅವರು ಶಿಕ್ಷಣ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಇನ್ಕಿ ಪ್ರಮುಖ ರಚನಾಯೆ, ಇವರ ಪ್ರಮುಖ ಕೃತಿಗಳು ಗೋದಾನ್, ಸೇವಾಸದನ್, ಗಬನ್, ನಿರ್ಮಲಾ, ಕರ್ಮಭೂಮಿ ಆದಿ ಇನ್ಕೆ ಪ್ರಮುಖ ಉಪನ್ಯಾಸ ಹೇ. ಇವರ ಪ್ರಮುಖ ರಚನೆಗಳಲ್ಲಿ ಗೋದಾನ್, ಸೇವಾಸದನ್, ಗಬನ್, ನಿರ್ಮಲಾ, ಕರ್ಮಭೂಮಿ ಇವೇ ಮೊದಲಾದವುಗಳು ಇವರ ಪ್ರಮುಖ ಉಪನ್ಯಾಸಗಳಾಗಿವೆ. ಬಡೇ ಗರ್ ಕಿ ಬೇಟಿ, ನಮಕ್ ಕಾ ದರೋಗಾ, ಪಂಚ ಪರಮೇಶ್ವರ್, ಪೂಸ್ ಕಿ ರಾತ್ ಆದಿ ಇನ್ಕಿ ಪ್ರಸಿದ್ಧ ಕಹಾನಿಯಾ ಹೈ. ಬಡೇ ಗರ್ ಕಿ ಬೇಟಿ, ನಮಕ್ ಕಾ ದರೋಗಾ, ಪಂಚ ಪರಮೇಶ್ವರ್, ಪೂಸ್ ಕಿ ರಾತ್ ಇವೇ ಮೊದಲಾದವುಗಳು ಇವರ ಪ್ರಸಿದ್ಧ ಕತೆಗಳಾಗಿವೆ. ಪ್ರೇಮ್ಚಂದ್ ಜಿ ಕಿ ಕಹಾನಿಯಾ ಮಾನ್ ಸರೋವರ್ ನಾಮ್ ಸೆ ಸಂಕಲಿತ ಹೈ. ಇವರು ಬರೆದಿರುವಂತಹ ಕತೆಗಳನ್ನು ಮಾನ್ ಸರೋವರ ಎಂಬ ಕತೆಯ ಒಂದು ಸಂಕಲನದಲ್ಲಿ ಸಂಗ್ರಹಿಸಲಾಗಿದೆ. ಒಟ್ಟಾರೆ ಹೇಳಬೇಕು ಅಂದರೆ ನಮ್ಮ ಸಾಹಿತ್ಯದ ಆಧಾರ ಸ್ತಂಭ ನಮ್ಮ ಪ್ರೇಮ್ಚಂದ್ರವರು ಅಂತ ಹೇಳುತ್ತಾ ಅವರ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಟ್ಟಿದ್ದೀನಿ ಮಕ್ಕಳೇ. ಈಗ ಕಾಶ್ಮೀರಿ ಸೇಬ್ ಪಾಠದ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಪಾಠ ಅಂತ ಹೇಳಿದಾಗ ಮುಖ್ಯವಾಗಿ ಪಾಠದಲ್ಲಿ ಒಂದು ಆಶಯ ಅಂದರೆ ಉದ್ದೇಶ ಇರುತ್ತೆ. ಮುಖ್ಯವಾಗಿ ನಾವು ಆ ಉದ್ದೇಶವನ್ನು ತಿಳ್ಕೊಳ್ಳೋದನ್ನು ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ಉದ್ದೇಶವನ್ನು ತಿಳ್ಕೊಳ್ತಾ ಪಾಠವನ್ನು ಪ್ರಾರಂಭಿಸೋಣ. ಪಾಠ 2 ಕಾಶ್ಮೀರಿ ಸೇಬ್. ಪಾಠ 2 ಕಾಶ್ಮೀರಿ ಸೇಬ್. ಲೇಖಕ ನಾಮ್ ಹೈ ಪ್ರೇಮ್ಚಂದ್. ಲೇಖಕರ ಹೆಸರು ಪ್ರೇಮ್ಚಂದ್. ಇಸ್ ಪಾಠ ಕಾ ಆಶಯ ಹೈ, ಈ ಪಾಠದ ಉದ್ದೇಶ ಅಥವಾ ಆಶಯ. इस कहानी में बाजार में लोगों के साथ होने वाली धोखेबाजी पर प्रकाश डाला गया है. ಈ ಪಾಠದ ಪ್ರಮುಖ ಉದ್ದೇಶ ಏನು ಅಂದರೆ, ನಾವು ಮಾರುಕಟ್ಟೆಗೆ ಅಥವಾ ಸಂತೆಗೆ ಪೇಟೆಗೆ ಹೋದಂತಹ ಸಂದರ್ಭದಲ್ಲಿ ಜನರು ಯಾವ ರೀತಿ ಮೋಸ ಹೋಗುತ್ತಾರೆ ಅನ್ನುವಂತಹ ವಿಚಾರದ ಬಗ್ಗೆ ಅತಿ ಹೆಚ್ಚು ಪ್ರಕಾಶವನ್ನು ಬೀರಬೇಕಾಗಿದೆ. ಅಂದರೆ ಯಾವ್ಯಾವ ರೀತಿಯೆಲ್ಲ ಮೋಸ ಹೋಗ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ಈ ಪಾಠವನ್ನು ಇಲ್ಲಿ ಇಡಲಾಗಿದೆ. और खरीदारी करते समय सावधानी बरतने की आवश्यकता पर जोर दिया गया है. ಅಷ್ಟೇ ಅಲ್ಲ, ಕೊಂಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಇಲ್ಲದೇ ಇದ್ದರೆ ಮೋಸ ಹೋಗ್ತೀವಿ ಅನ್ನುವಂತಹ ವಿಚಾರದ ಬಗ್ಗೆ ಅತಿ ಹೆಚ್ಚು ಒಂದು ಕಾಳಜಿ ಮತ್ತು ಮಹತ್ವವನ್ನು ನೀಡಲಾಗಿದೆ. ಒಟ್ಟಾರೆ ಈ ಜಾಗೋ ಗ್ರಾಹಕ್ ಜಾಗೋ ಅನ್ನುವಂತಹ ವೇದಘೋಷದ ಮೂಲಕ ನಾವು ನಮ್ಮ ಪಾಠದ ಒಂದು ಕಡೆಗೆ ನಮ್ಮ ಪ್ರಯಾಣವನ್ನು ಬೆಳೆಸೋಣ. ಕಲ್ ಶಾಮ್ ಕೋ ಚೌಕ್ ಮೇ ದೋ ಚಾರ್ ಜರೂರಿ ಚೀಸೇ ಖರೀದನೆ ಗಯಾ ಥಾ. ನಾನು ನಿನ್ನೆ ಸಾಯಂಕಾಲ ಒಂದೆರಡು ಪ್ರಮುಖವಾದಂತಹ ಅಥವಾ ಕೆಲವು ಪ್ರಮುಖವಾದಂತಹ ವಸ್ತುಗಳನ್ನು ಕೊಂಡ್ಕೊಳ್ಳೋದಕ್ಕೆ ಚೌಕ್ ಹೋಗಿದ್ದೆ. ಚೌಕ್ ಅಂದರೆ ನಾವು ಸರ್ಕಲ್ ಅಥವಾ ವೃತ್ತ ಅಂತ ಕರಿತೀವಿ. ಹಿಂದಿಯಲ್ಲಿ ಅದನ್ನು ಚೌರಾಹೆ ಅಂತಲೂ ಕೂಡ ಕರೀತಾರೆ. ಅಂದರೆ ನಾಲ್ಕು ರಸ್ತೆಗಳು ಸೇರುವಂತಹ ಒಂದು ಸ್ಥಳವಾಗಿತ್ತು, ಅದನ್ನು ಚೌಕ್ ಅಂತ ಕರಿತೀವಿ. ಇಲ್ಲಿ ಶಾಮ್ ಅನ್ನುವಂತಹ ಒಂದು ಶಬ್ದದ ಅರ್ಥ ಸಂಧ್ಯಾ ಅಂತಲೂ ಕೂಡ ನಾವು ಹೇಳ್ಬೋದು. ಪಂಜಾಬಿ ಮೇವಾ ಫರೋಶೋಂ ಕಿ ದುಖಾನೆ ರಾಸ್ತೆ ಹಿ ಮೇ ಪಡ್ತಿ ಹೈ. ಅಂದರೆ ಅವರು ಹೋಗುತ್ತಿದ್ದಂತಹ ದಾರಿಯ ಇಕ್ಕೆಲೆಗಳಲ್ಲಿ ಅಥವಾ ಎರಡೂ ಬದಿಗಳಲ್ಲಿ ಮೇವಾ ಫರಾಶು ಅಂದರೆ ಹಣ್ಣುಗಳನ್ನು, ಒಣಗಿದ ಹಣ್ಣುಗಳು, ಉದಾಹರಣೆಗೆ ದ್ರಾಕ್ಷಿ, ಗೋಡಂಬಿ, ಒಣ ದ್ರಾಕ್ಷಿ, ಒಣ ಗೋಡಂಬಿ, ಹಾಗೆ ಬಾದಾಮಿ ಜೊತೆಗೆ ತಾಜಾ ಹಣ್ಣುಗಳನ್ನು ಮಾರುವಂತಹವರ ಅಂಗಡಿಗಳು ಎರಡೂ ಕಡೆಗಳಲ್ಲಿ ಕಾಣಿಸ್ತಾ ಇದ್ವು. ಏಕ್ ದುಕಾನ್ ಪರ್ ಬಹುತ್ ಅಚ್ಚೇ ರಂಗಧರ್ ಗುಲಾಬಿ ಸೇಬ್ ಸಜೇ ಹುಯೇ ನಜರ್ ಹಾಯೆ. ಒಂದು ಅಂಗಡಿಯಲ್ಲಿ ತುಂಬ ಚೆನ್ನಾಗಿ ಗುಲಾಬಿ ಬಣ್ಣದಿಂದ ಕೂಡಿದಂತಹ ಸೇಬುಗಳನ್ನು ತುಂಬ ಚೆನ್ನಾಗಿ ಅಲಂಕೃತಗೊಳಿಸಿರುವಂತಹ ದೃಶ್ಯ ಲೇಖಕನ ಕಣ್ಣಿಗೆ ಬಿತ್ತು. ಜೀಲಲ್ಚಾ ಊಟ, ಸೇಬನ್ನು ನೋಡಿದ ತಕ್ಷಣ ಅವರ ಮನಸ್ಸಿನಲ್ಲಿ ಆಸೆ ಪ್ರಾರಂಭ ಆಯಿತು. ಜೀಲಲ್ಚಾ ಊಟ ಅನ್ನುವಂಥ ಅರ್ಥ ಮತ್ತೊಂದು ಬಾಯಿಯಲ್ಲಿ ನೀರೂರ್ತು. ಏನಕ್ಕೆ? ಏಕೆಂದರೆ ಆ ಸೇಬನ್ನು ತಿನ್ನುವುದಕ್ಕಾಗಿ. ಹಾಗಾಗಿ ಸೇಬನ್ನು ತಿನ್ನೋದಕ್ಕೋಸ್ಕರ ಅವರ ಬಾಯಿಯಲ್ಲಿ ಮತ್ತು ಮನಸ್ಸಿನಲ್ಲಿ ಆಸೆ ಉಂಟಾಯಿತು. आजकल शिक्षित समाज में विटामिन और प्रोटीन के शब्दों में विचार करने की प्रवृत्ति हो गई है. ಇತ್ತೀಚಿನ ಸಮಾಜ, ಅದರಲ್ಲೂ ಪ್ರಶಿಕ್ಷಿತ ಸಮಾಜದಲ್ಲಿ ಮುಖ್ಯವಾಗಿ ವಿಟಮಿನ್ ಮತ್ತು ಪ್ರೋಟೀನ್ ಅನ್ನುವಂತಹ ಶಬ್ದದ ಬಗ್ಗೆ ಅತಿ ಹೆಚ್ಚು ವಿಚಾರ ವಿನಿಮಯವಾಗ್ತಾ ಇದೆ. ಈ ಸಮಾಜದಲ್ಲಿ ಮುಖ್ಯವಾಗಿ ಯಾವ ವಸ್ತುಗಳನ್ನು ಅಥವಾ ಯಾವ ಆಹಾರ ಪದಾರ್ಥಗಳನ್ನು ತಿಂದರೆ ವಿಟಮಿನ್ ಮತ್ತು ಪ್ರೋಟೀನ್ ಸಿಗುತ್ತೆ ಮತ್ತು ದೈಹಿಕವಾಗಿ ನಾವು ಯಾವ ರೀತಿ ಆರೋಗ್ಯವಾಗಿ ಇರಬೇಕು ಅನ್ನುವಂಥ ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಟೊಮಾಟೊ ಕೋ ಪಹಲೆ ಕೋಯಿ ಬಿ ನಹಿ ಪೂಜ್ತಾ ತಾ. ಟೊಮಾಟೊ ಅಂದರೆ ಟೊಮೊಟೊ. ಈ ಮೊದಲು ಟೊಮೊಟೊವನ್ನು ಯಾರೂ ಕೇಳ್ತಾ ಇರಲಿಲ್ಲ. ಅಂದರೆ ಕೇಳ್ತಾ ಇರಲಿಲ್ಲ ಅನ್ನುವಂತಹ ಅರ್ಥ ಏನು ಅಂದರೆ ಯಾರೂ ಕೂಡ ಅಡಿಗೆಯಲ್ಲಿ ಬಳಸ್ತಾ ಇರಲಿಲ್ಲ. ಅಬ್ ಟೊಮೊಟೊ ಭೋಜನ್ ಕಾ ಅವಶ್ಯಕ ಅಂಗ ಬನ್ ಗಯಾ ಹೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಟೊಮೊಟೊ ಇಲ್ಲದೆ ನಾವು ಭೋಜನ ಅಂದರೆ ಊಟವನ್ನು ತಯಾರಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ಟೊಮೊಟೊ ಹಿಂದೆ ದುಂಬಾಲು ಬಿದ್ದಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಗಾಜರ್ ಬಿ ಪಹಲೆ ಗರೀಬೋಂ ಕೆ ಪೇಟ್ ಭರ್ನೆ ಕಿ ಚೀಸೆ ಥಿ.
ಈ ಮೊದಲು ಬಡವ ಗಾಜರ್ ಅಂದರೆ ಕ್ಯಾರೆಟು, ಈ ಕ್ಯಾರೆಟು ಕೂಡ ಬಡವರ ಹೊಟ್ಟೆ ತುಂಬಿಸುವಂತಹ ವಸ್ತುವಾಗಿತ್ತು. ಅಮೀರ್ ಲೋಕ್ ತೋ ಉಸ್ಕಾ ಹಲ್ವಾ ಹಿ ಖಾತೆ ಥೇ. ಆದರೆ ಅಮೀರ್ ಅಂದರೆ ಶ್ರೀಮಂತರು ಹಸಿ ಕ್ಯಾರೆಟನ್ನು ತಿಂತಾ ಇರಲಿಲ್ಲ, ಅವರು ಕ್ಯಾರೆಟ್ನಿಂದ ಮಾಡಿದಂತಹ ಹಲ್ವಾವನ್ನು ಮಾತ್ರ ಅವರು ತಿಂತಾಯಿದ್ರು. ಮಗರ್ ಅಬ್ ಪತಾ ಚಲಾ ಹೈ ಕಿ ಗಾಜರ್ ಮೇ ಬಿ ಬಹುತ್ ವಿಟಮಿನ್ ಹೈ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ತಿಳಿದು ಬಂದಿರುವಂತಹ ಒಂದು ವಿಚಾರ ಏನು ಅಂದರೆ ಕ್ಯಾರೆಟ್ನಲ್ಲಿ ಅಥವಾ ಗಜರಿಯಲ್ಲಿ ತುಂಬ ವಿಟಮಿನ್ ಇದೆ. ಇಸ್ಲಿಯೇ ಗಾಜರ್ ಕೋ ಭಿ ಮೇಜೋಂ ಪರ್ ಸ್ಥಾನ್ ಮಿಲ್ನೆ ಲಗಾ ಹೈ. ಹಾಗಾಗಿ ಎಲ್ಲ ಶ್ರೀಮಂತರಿಂದ ಹಿಡಿದು ಬಡವರು ಎಲ್ಲರೂ ಕೂಡ ಈ ಒಂದು ಗಜರಿಯನ್ನು ತುಂಬ ಹೆಚ್ಚಾಗಿ ತಿಂತಾ ಇದ್ದಾರೆ. ಅಂದರೆ ಒಟ್ಟಾಗಿ ಹೇಳಬೇಕು ಅಂದರೆ ಈ ಮೊದಲು ಯಾರು ಈ ಒಂದು ವಸ್ತುವನ್ನು ನಿರ್ಲಕ್ಷ್ಯ ಮಾಡ್ತಾಯಿದ್ರೋ ಶ್ರೀಮಂತರು, ಅವರ ಟೇಬಲ್ಗಳ ಮೇಲೂ ಕೂಡ ಅಥವಾ ಅವರ ಮೇಜಿನ ಊಟದ ಮೇಜಿನ ಮೇಲೂ ಕೂಡ ಈ ಒಂದು ಕ್ಯಾರೆಟ್ಗೆ ಹೆಚ್ಚಿನ ಸ್ಥಾನಮಾನ ದೊರೆತಿದೆ. ಸೇಬ್ ಕೆ ವಿಷಯ ಮೇ ತೋ ಯಹ ಕಹಾ ಜಾನೆ ಲಗಾ ಹೈ ಕಿ ಏಕ್ ಸೇಬ್ ರೋಜ್ ಖಾಯಿಯೇ ತೋ ಆಪ್ಕೋ ಡಾಕ್ಟರ್ ಕಿ ಜರೂರತ್ ನಾ ರಹೇಗಿ. ಅಂದರೆ ಸೇಬ್ನ ಬಗ್ಗೆನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ಈ ರೀತಿಯ ಮಾತುಗಳನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಿದ್ದಾರೆ. ಯಾವ ರೀತಿಯ ಮಾತುಗಳು ಅಂದರೆ, ದಿನ ಒಂದು ಸೇಬನ್ನು ತಿನ್ನಿ, ಸೇಬನ್ನು ತಿನ್ನೋದ್ರಿಂದ ನಾವು ಡಾಕ್ಟರ್ಗಳಿಂದ ದೂರ ಇರ್ಬೋದು. ಅಂದರೆ ಸೇಬಿನಲ್ಲಿ ಹೆಚ್ಚು ವಿಟಮಿನ್ ಇದೆ, ಹಾಗಾಗಿ ವಿಟಮಿನ್ನಿಂದಾಗಿ ದೈಹಿಕ ಕ್ಷಮತೆ ಅಂದರೆ ಶಕ್ತಿ ಜಾಸ್ತಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದ್ರಿಂದ ರೋಗನೇ ಮಾತ್ರ ಸುಳಿಯಲ್ಲ. ಆ ಒಂದು ಉದ್ದೇಶದಿಂದಾಗಿ ನಾವು ಯಾವುದೇ ಕಾರಣಕ್ಕೂ ಡಾಕ್ಟರನ್ನು ಭೇಟಿ ಮಾಡುವಂತಹ ಒಂದು ಗೋಜು ಅಥವಾ ಪ್ರಮೇಯನೇ ಬರೋದಿಲ್ಲ. ಅದಕ್ಕೋಸ್ಕರ ದಿನ ಒಂದು ನಾವು ಸೇಬನ್ನು ತಿನ್ನಬೇಕು ಅನ್ನುವಂತಹ ಒಂದು ಘೋಷವಾಕ್ಯ ಎಲ್ಲ ಕಡೆ ಮೊಳಗ್ತಾ ಇದೆ. ಡಾಕ್ಟರ್ ಸೆ ಬಚನೆ ಕೆ ಲಿಯೇ ಹಮ್ ನೀಮ್ ಕೌಡಿ ತಕ್ ಆನೆ ಕೋ ತಯಾರ್ ಹೋ ಸಕ್ತೆ ಹೈ. ಅಂದರೆ ಕೆಲವು ಜನರು ಡಾಕ್ಟರ್ನ ಒಂದು ಸಂಪರ್ಕವನ್ನು ಬೆಳೆಸೋದಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ರೋಗ ಬಂದರೂ ಕೂಡ ನಾವು ಕಹಿಯಾದಂತಹ ಒಂದು ಬೇವಿನ ಕಾಯಿಗಳನ್ನು ತಿನ್ನೋದಕ್ಕೆ ಸಿದ್ಧರಾಗ್ತೀವಿ, ಅಂದರೆ ಕಹಿಯಾದಂಥ ಮಾತ್ರೆಗಳನ್ನು ತಿನ್ನೋದಕ್ಕೆ ಸಿದ್ಧರಾಗ್ತೀವಿ, ಆದರೆ ಡಾಕ್ಟರ್ ಹತ್ರ ಹೋಗೋದಕ್ಕೆ ಸಿದ್ಧರಾಗಿ ಇರೋದಿಲ್ಲ. ಆದರೆ ಸೇಬು ಆ ರೀತಿಯಲ್ಲ, ಸ್ವಾದದಲ್ಲಿ ರುಚಿಯಲ್ಲಿ ಅದು ಸಹ ಸಿಹಿಯಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸೇಬನ್ನು ತಿನ್ನುವಂತಹ ಪರಿಪಾಠವನ್ನು ಬೆಳೆಸ್ಕೊಳ್ತಾ ಇದ್ದಾರೆ. सेब तो रस और स्वाद में अगर आम से बढ़कर नहीं है तो घटकर भी नहीं. ಅಂದರೆ ಸೇಬು ರಸ ಮತ್ತು ರುಚಿಯಲ್ಲಿ ಮಾವಿನ ಹಣ್ಣಿಗಿಂತ ಉತ್ಕೃಷ್ಟವಾಗಿ ಏನೂ ಇಲ್ಲ. ಅಂದರೆ ಮಾವಿನಷ್ಟು ಸಿಹಿ ಇಲ್ಲ ಅದರಲ್ಲಿ ಸೇಬಿನಲ್ಲಿ. ಆದರೆ ಮಾವಿನ ಹಣ್ಣಿಗಿಂತ ಏನು ಕಡಿಮೆಯೂ ಕೂಡ ಅಲ್ಲ. ಹಾಗಾಗಿ ಸೇಬನ್ನು ಕೂಡ ನಾವು ಏನು ಮಾಡ್ಬೋದು, ಮಾವಿನ ಹಣ್ಣಿನಂತೆ ನಾವು ತಿನ್ಬೋದು. ಸೇಬ್ ಕೊಯ್ಯ ಸ್ಥಾನ್ ಮಿಲ್ ಚುಕಾ ಹೈ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೇಬಿಗೆ ಅತ್ಯಂತ ಮಹತ್ವವಾದಂತಹ ಸ್ಥಾನ ದೊರೆತಿದೆ. ಅಬ್ ವಾ ಕೇವಲ ಸ್ವಾದ್ ಕಿ ಚೀಸ್ ನಹೀ ಹೈ, ಉಸ್ಮೆ ಗುಣ ಭೀ ಹೈ. ಈಗ ಅದು ಕೇವಲ ರುಚಿಯ ವಸ್ತು ಅಲ್ಲ, ಅದರಲ್ಲಿ ಗುಣನೂ ಕೂಡ ಇದೆ. ಏನಿದೆ ಗುಣ ಅಂದರೆ ತುಂಬ ವಿಟಮಿನ್ ಇದೆ.
ಹಮ್ನೆ ದುಕಾನ್ದಾರ್ ಸೆ ಮೂಲ್ ಭಾವ್ ಕಿಯಾ ಅವ್ರ ಆಧಾ ಸೇರ್ ಸೇಬ್ ಮಾಂಗೆ. ನಾನು ದುಕಾನ್ದಾರ್ ಅಂಗಡಿಯವನೊಂದಿಗೆ ಸ್ವಲ್ಪ ಚೌಕಾಸಿಯನ್ನು ಮಾಡಿ ಆ ಒಂದು ಸೇಬಿಗೆ ಹಣವನ್ನು ನಿರ್ಧಾರವನ್ನು ಮಾಡಿ ನಿಶ್ಚಯ ಮಾಡಿ ಅರ್ಧ ಸೇರು ಅಂದರೆ ಅರ್ಧ ಕೆಜಿ ಸೇಬನ್ನು ಕೊಡು ಅಂತ ಅವನಲ್ಲಿ ಕೇಳಿಕೊಂಡೆ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳ. ಮುಂದುವರ್ಸೋಣ ಎರಡನೇ ಪ್ಯಾರಾಗ್ರಾಫ್. दुकानदार ने कहा, बाबूजी बड़े मज़ेदार सेब आए हैं, खास कश्मीर के, आप ले जाएं, खाकर तबीयत खुश हो जाएगी। ಅಂಗಡಿಯವನು ನಮ್ಮ ಲೇಖಕರಿಗೆ ಬಾಬೂಜಿ ಅಂತ ಸಂಬೋಧನೆಯನ್ನು ಮಾಡ್ತಾ ಹೇಳ್ದ, ವಿಶೇಷವಾಗಿ ಕಾಶ್ಮೀರದಿಂದ ಸೇಬುಗಳು ಬಂದಿವೆ, ತಗೊಂಡೋಗಿ ತಿನ್ನಿ, ನಿಮ್ಮ ಮನಸ್ಸಿಗೆ ಮುದ ನೀಡುತ್ತೆ, ನಿಮ್ಮ ಆರೋಗ್ಯ ಏನಾಗುತ್ತೆ ಸುಧಾರಿಸುತ್ತೆ ಅಂತ ಅವನು ಲೇಖಕರಿಗೆ ಹೇಳ್ದ. ಮೈನೆ ರುಮಾಲ್ ನಿಕಾಲ್ ಕರ್ ಉಸೇ ದೇತೆ ಹುಯೇ ಕಹ ಚುನ್ ಚುನ್ ಕರ್ ರಖ್ನಾ. ಲೇಖಕರು ತಮ್ಮ ಕೈಯಲ್ಲಿ ಹಿಡಿದುಕೊಂಡಿದ್ದಂತಹ ಕರವಸ್ತ್ರವನ್ನು ಅವನಿಗೆ ಕೈಗೆ ಕೊಟ್ಟು ತುಂಬ ಚೆನ್ನಾಗಿರುವಂತಹ ಹಣ್ಣುಗಳನ್ನು ಆರಿಸಿ ಆರಿಸಿ ಹಾಕು ಅಂತ ಅವರಿಗೆ ಸೂಚನೆಯನ್ನು ನೀಡ್ತಾರೆ. ದುಕಾನ್ದಾರ್ ನೆ ತರಾಜು ಉಠಾಯಿ और अपने नौकर से बोला, सुनो, आधा सेर कश्मीरी सेब निकालना, ಚುನ್ಕರ್ ಲಾನಾ. ಅಂಗಡಿಯವನು ತರಾಜು ಅಂದರೆ ತೂಕದ ತಕಡಿಯನ್ನು ಎತ್ತುಕೊಂಡು ತನ್ನ ನೌಕರನಿಗೆ ಹೇಳ್ದ, ಅರ್ಧ ಕೆಜಿ ಅಥವಾ ಅರ್ಧ ಸೇರು ಕಾಶ್ಮೀರಿ ಸೇಬನ್ನು ತೆಗೆದುಕೊಂಡು ಬಾ, ಆದರೆ ತುಂಬ ಚೆನ್ನಾಗಿರುವಂತಹ ಹಣ್ಣುಗಳನ್ನು ಆರಿಸಿ ಆರಿಸಿ ತೆಗೆದುಕೊಂಡು ಬಾ ಅನ್ನುವಂಥ ಸೂಚನೆಯನ್ನು ಅವರು ನೀಡಿದರು. ಲೌಂಡಾ ಚಾರ್ ಸೇಬ್ ಲಾಯಾ, दुकानदार ने तोला, एक लिफाफे में उन्हें रखा और रुमाल में बांध कर मुझे दे दिया। मैंने 4 आने उसके हाथ में रखे। ಲೌಂಡ ಅಂದರೆ ಲಡಕ ಅಥವಾ ಹುಡುಗ. ಹುಡುಗ 4 ಸೇಬನ್ನು ತೆಗೆದುಕೊಂಡು ಬಂದ. ಅದನ್ನು ತನ್ನ ಅಂಗಡಿ ಮಾಲೀಕನಾದಂತಹ ಅಂಗಡಿಯವನಿಗೆ ಕೊಟ್ಟ. ಅಂಗಡಿಯವನು ಅದರ ಸೇಬನ್ನು ತೂಕ ಮಾಡಿ ಒಂದು ಲಿಫಾಫೆ ಅಂದರೆ ಕಾಗದದ ಪೊಟ್ಟಣದಲ್ಲಿ ಅದನ್ನು ಮುಚ್ಚಿ ಆಗ ನಮ್ಮ ಲೇಖಕರು ಕೊಟ್ಟಿದ್ದಂತಹ ಅಂಗವಸ್ತ್ರ ಅಥವಾ ಕರವಸ್ತ್ರಕ್ಕೆ ಅದನ್ನು ಕಟ್ಟಿ ಲೇಖಕರ ಕೈಗೆ ಕೊಟ್ಟ. ಲೇಖಕರು ಅವನಿಗೆ 4 ಆಣೆಯನ್ನು ಕೊಟ್ಟರು. ಮಕ್ಕಳ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 4 ಆಣೆ ಅಂದರೆ 25 ಪೈಸೆ. ಈ ಮೊದಲು ಏನು ಮಾಡ್ತಾಯಿದ್ರು ಅಂದರೆ 1 ರೂಪಾಯಿಗೆ 16 ಆಣೆ ಇರ್ತಿತ್ತು. ಹಾಗಾಗಿ 4 ಆಣೆಗೆ 25 ಪೈಸೆ, 8 ಆಣೆಗೆ 50 ಪೈಸೆ, 12 ಆಣೆಗೆ 75 ಪೈಸೆ, 16 ಆಣೆಗೆ 1 ರೂಪಾಯಿ ಅನ್ನೋದನ್ನು ಈ ಮೂಲಕ ನಿಮಗೆ ತಿಳಿಸೋದಕ್ಕೆ ಇಚ್ಛೆಯನ್ನು ಪಡ್ತೀನಿ.
ಘರ್ ಜಾಕರ್ ಲಿಫಾಫಾ ಜೋ ಕಾ ತ್ಯೋ ರಖ್ ದಿಯಾ. ಮನೆಗೆ ಬಂದರು. ಮನೆಗೆ ಬಂದಂತಹ ಸಂದರ್ಭದಲ್ಲಿ ರಾತ್ರಿ ಆಗಿತ್ತು. ಹಾಗಾಗಿ ಅವರು ತಂದಂತಹ ಕಾಗದದ ಪೊಟ್ಟಣದಲ್ಲಿದ್ದಂತಹ ಸೇಬನ್ನು ಯಾವ ರೀತಿ ಇತ್ತೋ ಹಾಗೆ ಅವರು ತಂದು ಮನೆಗೆ ಇಟ್ಟರು. ರಾತ್ ಕೋ ಸೇಬ್ ಯಾ ಕೋಯಿ ದೂಸರಾ ಫಲ್ ಖಾನೆ ಕಾ ಖಾಯ್ದಾ ನಹೀ ಹೈ. ಅಂದರೆ ರಾತ್ರಿ ಹೊತ್ತು ಸೇಬ್ ಅಲ್ಲದೆ ಇನ್ನಿತರ ಯಾವುದೇ ವಿಧವಾದಂತಹ ಹಣ್ಣನ್ನು ತಿನ್ನುವಂತಹ ಒಂದು ನಿಯಮ ಅಂತೂ ಖಂಡಿತ ಇಲ್ಲ. ಫಲ್ ಖಾನೆ ಕಾ ಸಮಯ ತೋ ಪ್ರಾತಃ ಕಾಲ ಹೈ. ಹಣ್ಣನ್ನು ಏನಿದ್ರೂ ಬೆಳಗ್ಗೆ ಹೊತ್ತು ಮಾತ್ರ ತಿನ್ನಬೇಕು ಅನ್ನೋದು ಒಂದು ನಿಯಮ ಇದೆ. ಆಜ್ ಸುಬಹ ಮುಹ್ ಹಾತ್ ಧೋಕರ್ ಜೋ ನಾಸ್ತಾ ಕರ್ನೆ ಕೆ ಲಿಯೆ ಏಕ್ ಸೇಬ್ ನಿಕಾಲಾ. ಅಂದರೆ ಬೆಳಗ್ಗೆ ಎದ್ದು ಅವರು ನಿರ್ಧಾರ ಮಾಡಿದ್ರು. ರಾತ್ರಿ ಹಾಗೆ ಮಲ್ಕೊಂಡ್ರು. ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡು ಕೈಕಾಲು ಮುಖವನ್ನು ತೊಳ್ಕೊಂಬಂದು ಒಂದು ಸೇಬನ್ನು ತೆಗೆದರು. ತೋ ಸಡಾವು ಆತ. ಆ ಸೇಬೇನಾಗಿತ್ತು? ಕೊಳೆತು ಹೋಗಿತ್ತು. ಯಾವ ರೀತಿ ಕೊಳೆತೋಗಿತ್ತು? ಏಕ್ ರೂಪಾಯಿಗೆ ಆಕಾರ ಕಾ ಚಿಲ್ಕ ಆಗಲ್ಗಯ ಆತ. 1 ರೂಪಾಯಿ ನಾಣ್ಯದ ಆಕಾರದಲ್ಲಿ ಆ ಸೇಬಿನ ಒಂದು ಸಿಪ್ಪೆ ಎಳೆದು ಹೋಗಿತ್ತು. ಸಮಜ ರಾತ್ಕೋ ದುಕಾನ್ದಾರ್ನೇ ದೇಖಾನಾ ಹೋಗ. ನಾ ಏನು ಅನ್ಕೊಂಡೆ, ರಾತ್ರಿ ಆಗಿತ್ತಲ್ವಾ, ಹಾಗಾಗಿ ಆ ಅಂಗಡಿಯವನು ನೋಡದೆ ಈ ಸಿಪ್ಪೆ ಎಳೆದಿರುವಂಥ ಸೇಬು ನನಗೆ ಕೊಟ್ಟಿರ್ಬೋದು ಅಂತ ನಾನು ಆ ಲೇಖಕರು ತಿಳ್ಕೊಂಡ್ರು. ದೂಸರಾ ನಿಕಾಲ ಮಗರ್ ಯಾ ಅಧಾ ಸಡಾ ಹುವಾ ಆತ. ಮತ್ತೊಂದು ತೆಗೆದ್ರು. ಮತ್ತೊಂದು ತೆಗೆದು ನೋಡಿದಾಗ ಆ ಸೇಬು ಅರ್ಧ ಕೊಳೆತು ಹೋಗಿತ್ತು. ಅಬ್ ಸಂದೇಹ ಹುವಾ. ಈಗ ಲೇಖಕರಿಗೆ ಸಂದೇಹ ಉಂಟಾಯಿತು. ದುಕಾನ್ದಾರ್ನೆ ಮುಜೆ ದೋಖಾ ತೋ ನಹಿ ದಿಯಾ, ಈ ಅಂಗಡಿಯವನು ನನಗೆ ಮೋಸ ಮಾಡಲಿಲ್ವಾ ಅನ್ನುವಂತಹ ಒಂದು ಸಂದೇಹ ಅವರ ಮನಸ್ಸಿನಲ್ಲಿ ಹುಟ್ಕೊಳ್ತು. ತೀಸ್ರಾ ಸೇಬ್ ನಿಕಾಲ, ಮೂರನೇ ಸೇಬನ್ನು ತೆಗೆದರು. ಯಾ ಸಡಾತೋ ನಾತ, ಇದು ಕೊಳೆತು ಹೋಗಿರಲಿಲ್ಲ. ಮಗರ್ ಏಕ್ ತರಫ್ ದಬ್ಕರ್ ಬಿಲ್ಕುಲ್ ಪಿಜಕ್ ಗಯಾ ಥಾ. ಇದೇನಾಗಿತ್ತು? ಇದು ಕೊಳೆತು ಹೋಗಿರಲಿಲ್ಲ, ಇದರ ಮೇಲೆ ಭಾರ ಬಿದ್ದು ಆ ಹಣ್ಣು ತನ್ನ ಘನತ್ವವನ್ನು ಕಳೆದುಕೊಂಡು ಮೆತ್ಕಿತ್ತು. ಅಂದರೆ ನಾವೇನು ಹೇಳ್ತೀವಿ ಆಡು ಭಾಷೆಯಲ್ಲಿ ಪಿತ ಪಿತ ಅಂತ ಇತ್ತು ಅಂತ ಹೇಳಲ್ವಾ, ಆ ರೀತಿ ಅದು ಪಿತ ಪಿತ ಅಂತ ಇತ್ತು. ಚೌಥಾ ದೇಕ, ಕೊನೆಗೆ ನಾಲ್ಕನೇ ಹಣ್ಣನ್ನು ತೆಗೆದು ನೋಡಿದ್ರು. ಇವ ಯೋತೋ ಭೇದಾಗ್ತಾ, ಆದರೆ ಅದು ನೋಡೋದಕ್ಕೆ ಅದರ ಮೇಲೆ ಯಾವುದೇ ವಿಧವಾದಂತಹ ಕಲೆ ಇರಲಿಲ್ಲ. ಮಗರ್ ಉಸ್ಮೆ ಏ ಕಾಲಾಸುರಾಗ್ತಾ, ಆದರೆ ಅದರಲ್ಲಿ ಒಂದು ಕಪ್ಪದಾದಂತಹ ಒಂದು ರಂಧ್ರ ಇತ್ತು. ಜೈಸಾ ಅಕ್ಸರ್ ಬೇರೋಮೆ ಹೋತಾ ಹೇ, ಅಂದರೆ ಯಾವ ರೀತಿ ಅಂದರೆ ಬೇರ್ ಅನ್ನುವಂತಹ ಹಣ್ಣು, ಎಲಚಿ ಹಣ್ಣು ಅಂತ ಹೇಳ್ತೀವಲ್ಲ, ಆ ಎಲಚಿ ಹಣ್ಣಿನ ಮೇಲೆ ಯಾವ ರೀತಿ ಒಂದು ಕಪ್ಪು ಕಪ್ಪನಾದಂತಹ ರಂಧ್ರ ಇರುತ್ತೋ ಅದೇ ರೀತಿ ಈ ಸೇಬಿನ ಮೇಲೆ ಇತ್ತು. ಆಗ ಕಾಟಾತೋ ಬೀತರ್ ವೈಸೆ ಹಿ ದಬ್ಬೆ ಜೈಸೆ ಬೇರ್ ಮೇ ಹೋತೆ ಹೇ. ಕತ್ತರಿಸಿ ನೋಡ್ತಾರೆ, ಒಳಗೆ ಆ ಹಣ್ಣುಗಳಲ್ಲಿ ಯಾವ ರೀತಿ ದಬ್ಬೆ ಅಂದರೆ ಕಲೆ ಇರ್ತಿತ್ತು ಅಂದರೆ, ಉದಾಹರಣೆಗೆ ನೀವು ನೋಡಿರ್ಬೋದು, ಸೇಬು ಚೆನ್ನಾಗಿದ್ರೆ ಒಳಗೆ ಬೆಳ್ಳಗಿರುತ್ತೆ, ಅದೇ ಸೇಬು ಕೊಳತೋಗಿದ್ರೆ ಕಂದು ಬಣ್ಣಕ್ಕಿರುತ್ತಲ್ಲ, ಆ ರೀತಿ ಕಂದು ಬಣ್ಣದ ಒಂದು ಕಲೆಗಳು ಇದ್ವು. ಜೈಸೆ ಬೇರುಮೆ ಹೋಯ್ತೆ ಹೇ, ಎಲ್ಚಿ ಹಣ್ಣುಗಳಲ್ಲಿರುತ್ತಲ್ಲ ಅದೇ ರೀತಿ.
ಏಕ್ ಸೇಬ್ ಬಿ ಖಾನೆ ಲಾಯಕ್ ನಹಿ, ಒಂದೂ ಸೇಬು ಕೂಡ ತಿನ್ನೋದಕ್ಕೆ ಯೋಗ್ಯವಾಗಿ ಇರಲಿಲ್ಲ. 4 ಆನೆ ಪೈಸೆ ಕಾ ಇತನಾ ಗಮ್ ನಾ ಹುವಾ ಜಿತನಾ ಸಮಾಜ್ ಕೆ is ಚಾರಿತ್ರಿಕ್ ಪತನ್ ಕಾ. 4 ಆಣೆ ಅಥವಾ 25 ಪೈಸೆ ಕಳ್ಕೊಂಡೆ ಅಂತ ನನಗೆ ಖಂಡಿತ ದುಃಖ ಇಲ್ಲ ಮಕ್ಕಳೇ. ಆದರೆ ಈ ಸಮಾಜದ ಒಂದು ಚಾರಿತ್ರಿಕ ಅಧೋಪತನವನ್ನು ನೋಡಿ ನನಗೆ ತುಂಬಾ ಬೇಸರ ಆಯಿತು. ದುಕಾನ್ದಾರ್ ನೆ ಜಾನ್ಬೂಜ್ಕರ್ ಮೇರೆ ಸಾಥ್ ದೋಖೇಬಾಜಿ ಕಾ ವ್ಯವಹಾರ ಕಿಯಾ. ದುಕಾನ್ದಾರ್ ಅಂದರೆ ಅಂಗಡಿಯವನು ನನ್ನ ಜೊತೆ ಬೇಕು ಬೇಕು ಅಂತಲೇ ನನಗೆ ಮೋಸವನ್ನು ಮಾಡಿದಾನೆ ಅನ್ನುವಂಥ ವಿಚಾರ ನಮ್ಮ ಲೇಖಕರಿಗೆ ತಿಳಿಯಿತು. ಏಕ್ ಸೇಬ್ ಸಡಾ ಹುವಾ ಹೋತಾ ತೋ ಮೈ ಉಸ್ಕೋ ಕ್ಷಮಾಕೆ ಯೋಗ್ಯ ಸಮಜ್ತಾ. ಒಂದು ಸೇಬು ಏನಾದರೂ ಕೊಳ್ತೋಗಿದ್ರೆ ಅವನನ್ನು ಕ್ಷಮಿಸೋದಕ್ಕೆ ಅರ್ಹ ಅಂತ ನಾನು ತಿಳ್ಕೊಳ್ತಿದ್ದೆ. ಸೋಚ್ತಾ ಉಸ್ಕಿ ನಿಗಾನ ಪಡಿ ಹೋಗಿ. ಏನು ಅನ್ಕೊಳ್ತಿದ್ದೆ, ಒಂದು ಹಣ್ಣು ಕೊಳ್ತೋಗಿದ್ರೆ ಪಾಪ ಅವನಿಗೆ ಗೊತ್ತಾಗದೆ ಇರ್ಬೋದು, ಗೊತ್ತಿಲ್ಲದೆ ಅವನೇನು ಮಾಡಿರ್ಬೋದು, ನನಗೆ ಕೊಟ್ಟಿರ್ಬೋದು ಅಂತ ನಾನು ತಿಳ್ಕೊಳ್ತಾ ಇದ್ದೆ, ಅಥವಾ ನೋಡ್ದೇನೆ ಕೊಟ್ಟಿರ್ಬೋದು ಅಂತ ತಿಳ್ಕೊಳ್ತಾ ಇದ್ದೆ. ಮಗರ್ ಚಾರೋಕೆ ಚಾರ್ ಖರಾಬ್ ನಿಕಲ್ ಜಾಯೆ. ಆದರೆ ನಾಲ್ಕಕ್ಕೆ ನಾಲ್ಕು ಹಣ್ಣು ಕೊಳೆತು ಹೋದರೆ ನಾನು ಅವನನ್ನು ಹೇಗೆ ತಾನೇ ಕ್ಷಮಿಸಲಿ? ಯಾತೋ ಸಾಫ್ ದೋಖಾ ಹೇ. ಇದನ್ನು ನೋಡಿದ್ರೆ ಇವನು ಬೇಕು ಬೇಕು ಅಂತಲೇ ನನಗೆ ದೋಖಾ ಅಂದರೆ ಮೋಸ ಮಾಡೋದಕ್ಕೆ ಹೊರಟಿದ್ದಾನೆ ಅನ್ನೋದು ನನಗೆ ಗೊತ್ತಾಯಿತು. ಮಗರ್ ಇಸ್ ದೋಖೆ ಮೇ ಮೇರಾ ಬಿ ಸಹಯೋಗ್ ಥಾ. ಆದರೆ ಈ ಒಂದು ಮೋಸದಲ್ಲಿ ನಾನೂ ಕೂಡ ಅವನಿಗೆ ಸಹಕಾರವನ್ನು ನೀಡಿದ್ದೆ. ಮೇರಾ ಉಸ್ಕೆ ಹಾತ್ ಮೇ ರುಮಾಲ್ ರಖ್ ದೇನಾ ಮಾನೋ ಉಸೆ ದೋಖಾ ದೇನೆ ಕಿ ಪ್ರೇರಣಾ ಥಿ. ನಾನು ಅವನ ಕೈಗೆ ಯಾವಾಗ ನನ್ನ ಕರವಸ್ತ್ರವನ್ನು ಕೊಟ್ಟನೋ ಆಗಲೇ ಅವನು ನನ್ನನ್ನು ಅರ್ಥ ಮಾಡ್ಕೊಂಡ. ಇವನಿಗೆ ನಾನು ಸುಲಭವಾಗಿ ಏನು ಮಾಡ್ಬೋದಾಗಿತ್ತು, ಮೋಸ ಮಾಡ್ಬೋದಾಗಿತ್ತು. ಹಾಗೆ ಮೋಸ ಮಾಡೋದಕ್ಕೆ ನಾನೇ ಅವನಿಗೆ ಪ್ರೇರಣೆಯನ್ನು ನೀಡಿದೆ. ಉಸ್ನೆ ಬಾಪ್ ಲಿಯಾ ಕಿ ಯಾ ಮಹಾಶಯ ಅಪ್ನಿ ಆಂಖೋಂ ಸೆ ಕಾಮ್ ಲೇನೆ ವಾಲೆ ಜೀವ್ ನಹಿ ಹೇ ಔರ್ ನಾ ಇತನೆ ಚೌಕಸ್ ಹೇ. ಅಂದರೆ ಅವನು ತಕ್ಷಣ ನಾನು ಯಾವಾಗ ನನ್ನ ಕರವಸ್ತ್ರವನ್ನು ಕೊಟ್ಟೆ ಅವನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ. ಈ ಮಹಾಶಯ ತಾನೇ ಸ್ವತಃ ಹಣ್ಣುಗಳನ್ನು ಆಯ್ಕೊಳ್ಳುವಂತಹ ಜೀವಿ ಕೂಡ ಅಲ್ಲ, ಅಷ್ಟೇ ಇವನು ತುಂಬ ಎಚ್ಚರಿಕೆಯಿಂದ ಇರುವಂತಹ ವ್ಯಕ್ತಿನೂ ಕೂಡ ಅಲ್ಲ. ಹಾಗೆ ಮನೆಗೆ ತೆಗೆದುಕೊಂಡು ಹೋದಂತಹ ಹಣ್ಣನ್ನು ವಾಪಸ್ಸು ಕೊಡೋದಕ್ಕೂ ಕೂಡ ಇವನು ಬರೋದಿಲ್ಲ ಅಂತ ನನಗೆ ಆ ಮನುಷ್ಯನಿಗೆ ತುಂಬ ಚೆನ್ನಾಗಿ, ಅಂದರೆ ಅಂಗಡಿಯವನಿಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಹಾಗಾಗಿ ಅವನೇನು ಮಾಡ್ದ, ಮೋಸ ಮಾಡ್ದ. ಆದ್ಮಿ ಬೇಮಾನಿ ತಬಿ ಕರ್ತಾ ಹೇ ಜಬ್ ಉಸೆ ಅವಸರ್ ಮಿಲ್ತಾ ಹೇ. ಮನುಷ್ಯ ಯಾವಾಗ ಮೋಸ ಮಾಡ್ತಾನೆ ಅಂದರೆ ಅವನಿಗೆ ಅವಸರ ಅಂದರೆ ಅವಕಾಶ ಸಿಕ್ಕಿದಾಗ ಅವನು ಮೋಸ ಮಾಡೋದಕ್ಕೆ ಮೋಸ ಖಂಡಿತ ಮಾಡ್ತಾನೆ. ಬೇಮಾನಿ ಕಾ ಅವಸರ್ ದೇನಾ ಚಾಹೇ ವಾ ಅಪನೆ ಢೀಲೇಪನ್ ಸೆ ಹೋ ಯಾ ಸಹಜ ವಿಶ್ವಾಸ ಸೆ ಬೇಮಾನಿ ಮೇ ಸಹಯೋಗ ದೇನಾ ಹೇ. ಅಂದರೆ ಬೇಮಾನಿ ಕಾ ಅವಸರ್ ಅಂದರೆ ಮೋಸ ಮಾಡೋದಕ್ಕೆ ಒಂದು ಅವಕಾಶವನ್ನು ನಾವು ನಮ್ಮ ಒಂದು ಡೀಲಾಪನ್ ಅಂದರೆ ತಾತ್ಸಾರ ಮನೋಭಾವನೆಯಿಂದ ಅಥವಾ ನಮ್ಮ ಸೋಮಾರಿತನದಿಂದ, ಯಾವುದೋ ಕೊಡಲಿ ಬಿಡು ಅನ್ನುವಂಥ ಮನೋಭಾವನೆಯಿಂದ, ಅಥವಾ ಸಹಜವಾಗಿ ನಾವು ಒಬ್ಬ ಅಂಗಡಿಯ ಮೇಲೆ ವಿಶ್ವಾಸ ಇಡೋದ್ರಿಂದ ಅವರು ನಮ್ಮ ವಿಶ್ವಾಸವನ್ನು ಏನು ಮಾಡ್ತಾರೆ, ಅವಿಶ್ವಾಸವಾಗಿ ಪರಿವರ್ತನೆ ಮಾಡಿಬಿಡ್ತಾರೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಾವೇ ಸ್ವತಃ ಅವರಿಗೆ ಮೋಸ ಮಾಡೋದಕ್ಕೆ ಆ ಅವಕಾಶ ಮಾಡಿಕೊಟ್ಟ ಹಾಗೆ ಆಗುತ್ತೆ ಅಂತ ನಮ್ಮ ಲೇಖಕರು ಹೇಳ್ತಾ ಇದ್ದಾರೆ.
ಪಢೆ ಲಿಖೆ ಬಾಬುओं और कर्मचारियों पर तब अब कोई ವಿಶ್ವಾಸ ನಹಿ ಕರ್ತಾ. ಅಂದರೆ ಓದಿ ಬರಹ ತಿಳಿದುಕೊಂಡಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ ಕಚೇರಿಗಳಲ್ಲಿ ಕೆಲಸ ಮಾಡುವಂತಹ ನೌಕರ ವರ್ಗದ ಮೇಲೆ ಸಾಮಾನ್ಯ ಜನರಿಗೆ ವಿಶ್ವಾಸ ಖಂಡಿತ ಇಲ್ಲ. ಏಕೆಂದರೆ ಕಿಸಿ ತಾನೇ ಯಾ ಕಚೇರಿ ಯಾ ಮುನ್ಸಿಪಾಲಿಟಿ ಮೇ ಚಲೆ ಜಾಯಿಯೇ, ಆಪ್ಕಿ ಐಸಿ ದುರ್ಗತಿ ಹೋಗಿ ಕಿ ಆಪ್ ಬಡೇ ಸೆ ಬಡಿ ಹಾನಿ ಉಠಾಕರ್ ಭಿ ಉದರ್ ನಾ ಜಾಯೆಂಗೆ. ಅಂದರೆ ಯಾವುದೇ ಒಂದು ಪೊಲೀಸ್ ಠಾಣೆ, ಪೊಲೀಸ್ ಸ್ಟೇಷನ್ ಅಥವಾ ಕಚೇರಿ ಅಥವಾ ಮುನ್ಸಿಪಾಲ್ಟಿಗೆ ನಿಮ್ಮ ಕೆಲಸಕ್ಕಾಗಿ ಏನಾದರೂ ಭೇಟಿ ಕೊಟ್ಟರೆ ಆ ಕಚೇರಿಯಲ್ಲಿ ಕೆಲಸ ಮಾಡುವಂತಹ ನೌಕರರು ಯಾವ ದುರ್ಗತಿಗೆ ನಿಮ್ಮನ್ನು ತರ್ತಾರೆ ಅಂದರೆ ಮತ್ತೆ ನೀವು ವಾಪಸ್ಸು ಎಷ್ಟೇ ನಷ್ಟ ಆಗಿದ್ರೂ ಕೂಡ ನೀವು ವಾಪಸ್ಸು ಆ ಒಂದು ಕಚೇರಿಗೆ ಹೋಗೋದಕ್ಕೆ ಇಚ್ಛೆಯನ್ನು ಪಡೋದೂ ಇಲ್ಲ, ತಲೆ ಹಾಕಿಯೂ ಕೂಡ ಮಲಗೋದಿಲ್ಲ ಅನ್ನುವಂಥ ವಿಚಾರವನ್ನು ನಮ್ಮ ಲೇಖಕರು ಇಲ್ಲಿ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ಅರ್ಥವಾಗ್ತಿದೆಯಲ್ವಾ ಮಕ್ಕಳೇ? ಮುಂದುವರ್ಸೋಣ. ಕೊನೆ ಪ್ಯಾರಾಗ್ರಾಫು, ಕೊನೆ ಅನುಚ್ಛೇದ. ಪಹಲೆ ಐಸಾ ನಹೀತ. ಈ ಮೊದಲು ಅಂದರೆ ಲೇಖಕರು ತಮ್ಮ ಬಾಲ್ಯದ ಒಂದು ವಿಚಾರವನ್ನು ಅಥವಾ ಮಧ್ಯ ವಯಸ್ಸಿನ ವಿಚಾರವನ್ನು ಅವರು ತಿಳಿಸ್ತಾ ಇದ್ದಾರೆ. ವ್ಯಾಪಾರಿಯೋಂ ಕಿ ಸಾಕ್ ಬನಿ ಹುಯಿತಿ ಅಂದರೆ ವ್ಯಾಪಾರಿಗಳು ಮತ್ತು ಗ್ರಾಹಕರ ನಡುವೆ ಉತ್ತಮವಾದಂತಹ ಒಂದು ಬಾಂಧವ್ಯ ಈ ಮೊದಲು ಇತ್ತು, ಆದರೆ ಈಗ ಇಲ್ಲ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಯೋ ತೋಲ್ಮೆ ಚಾಹೆ ಚಟಾಕ್ ಆದಾ ಚಟಾಕ್ ಕಸ್ಲೆ ಅಂದರೆ ವ್ಯಾಪಾರ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ವ್ಯಾಪಾರಿಗಳು ತೂಕದಲ್ಲಿ ಚಟಾಕು ಅರ್ಧ ಅಥವಾ ಅರ್ಧ ಚಟಾಕು ಅಂದರೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಚಟಾಕು ಅಂದರೆ ಒಂದು ಪಾವಿಗೆ 4 ಚಟಾಕು, ನಿಮಗೆಲ್ಲರಿಗೂ ಗೊತ್ತಿರುವಂಥ ಆ ಚಟಾಕು ಅಥವಾ ಅರ್ಧ ಚಟಾಕನ್ನು ಅವರು ಮೋಸ ಮಾಡಿ ಕದ್ಬಿಡ್ತಿದ್ರು. ಲೇಕಿನ್ ಆಪ್ ಉನ್ಹೇ 5 ಕಿ ಜಗಹ ಭೂಲ್ ಸೆ 10 ಕೆ ನೋಟ್ they ಆತೆ ತೋ ಆಪ್ಕೋ ಘಬರಾನೆ ಕಿ ಕೋಯಿ ಜರೂರತ್ ನಾ ಥಿ. ಆದರೆ ಮರೆತು ನೀವೇನಾದರೂ ಅವ್ರಿಗೆ 5 ರೂಪಾಯಿ ಕೊಡುವ ಜಾಗದಲ್ಲಿ 10 ರೂಪಾಯಿ ಕೊಟ್ಟು ಮರೆತು ವಾಪಸ್ ಬಂದಿದ್ರೂ ಕೂಡ ಯಾವುದೇ ವಿಧವಾದಂತಹ ಗಾಬರಿ ಪಡುವಂತಹ ಅವಶ್ಯಕತೆ ಖಂಡಿತ ಇರ್ತಿಲ್ಲ. ಆಪ್ಕೆ ರೂಪಾಯೇ ಸುರಕ್ಷಿತೆ, ನಿಮ್ಮ ಹಣ ಅವರ ಕೈಯಲ್ಲಿ ಸುರಕ್ಷಿತವಾಗಿ ಇರ್ತಾ ಇತ್ತು. ನೀವು ಕೇಳುತ್ತ ಮತ್ತೆ ವಾಪಸ್ಸು ಹೋಗಿ ಆ ಅಂಗಡಿಗೆ ಭೇಟಿಯಾಗಿ ಆ ಅಂಗಡಿಯ ಹತ್ರ ಕೇಳಿದ ತಕ್ಷಣ ಅವನು ವಾಪಸ್ಸು ನಿಮಗೆ ಹಿಂತಿರುಗಿಸಿ ಕೊಡ್ತಾ ಇದ್ದ. ಇಷ್ಟು ಪ್ರಾಮಾಣಿಕತೆ ನಮ್ಮ ಇಂದಿನ ಕಾಲದ ಒಂದು ವ್ಯಾಪಾರಸ್ಥರಲ್ಲಿ ಇತ್ತು ಅನ್ನುವಂಥ ವಿಚಾರವನ್ನು ಲೇಖಕರು ವ್ಯಕ್ತಪಡಿಸಿದ್ದಾರೆ. ಮುಜೆ ಯಾದ ಹೈ, ಲೇಖಕರು ತಮ್ಮ ಒಂದು ಘಟನೆಯನ್ನು ವರ್ಣಿಸಿದ್ದಾರೆ. ನನಗೆ ನೆನಪಿದೆ ಅಂತ ಅವರು ಹೇಳ್ತಿದ್ದಾರೆ. ಏಕ್ ಬಾರ್ ಮೈನೆ ಮೊಹರ್ರಂ ಕೆ ಮೇಲೆ ಮೇ ಏಕ್ ದುಕಾನ್ದಾರ್ ಸೆ ಏಕ್ ಪೈಸೆ ಕಿ ರೇವಡಿ ಲೀ ಥಿ ಔರ್ ಪೈಸೆ ಕಿ ಜಗಹ ಅಟ್ಟಾನಿ ದೇ ಆಯಾ ಥಾ.
ಅಂದರೆ ಒಂದು ಬಾರಿ ಮೊಹರ್ರಂನ ಮೇಳ, ಮೇಳ ಅಂದರೆ ಜಾತ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕ್ರಿಶ್ಚಿಯನ್ನರ ಹೊಸ ವರ್ಷ 1ನೇ ತಾರೀಕು ಪ್ರಾರಂಭ ಆಗುತ್ತೆ. ಹಿಂದೂಗಳ ಹೊಸ ವರ್ಷ ಯುಗಾದಿಗೆ ಪ್ರಾರಂಭ ಆದರೆ ಮುಸಲ್ಮಾನರ ಹೊಸ ವರ್ಷ ಪ್ರಾರಂಭ ಆಗೋದು ಮೊಹರ್ರಂನ ತಿಂಗಳಿನಲ್ಲಿ. ಹಾಗಾಗಿ ಮೊಹರ್ರಂನ ಮೇಳ ಅಂದರೆ ಜಾತ್ರೆಯಲ್ಲಿ ಒಬ್ಬ ಅಂಗಡಿಯವನ ಹತ್ರ 1 ಪೈಸೆಗೆ ಒಂದು ರೇವಡಿಯನ್ನು ಅವರು ಕೊಂಡ್ಕೊಂಡ್ರು. ರೇವಡಿ 1 ಪೈಸೆಗೆ ಕೊಂಡುಕೊಂಡು ಅವರು ಮರೆತು ಅವನಿಗೆ 50 ಪೈಸೆ ಕೊಟ್ಟು ಬಂದಿದ್ರು. ರೇವಡಿ ಅಂದರೆ ಎಳ್ಳು ಮತ್ತು ಸಕ್ಕರೆಯಿಂದ ತಯಾರಿಸಲ್ಪಟ್ಟಂತಹ ಒಂದು ಖಾದ್ಯ. ಅಂದರೆ ನಾವು ಎಳ್ಳುಂಡೆ ಅಂತ ಹೇಳ್ತೀವಲ್ಲ, ಆ ಎಳ್ಳುಂಡೆನ ಅವರು ಕೊಂಡ್ಕೊಂಡು 1 ಪೈಸೆ ಕೊಡುವುದರ ಬದಲಾಗಿ 50 ಪೈಸೆ ಕೊಟ್ಟು ಅವರು ಮರೆತು ವಾಪಸ್ಸು ಬಂದಿದ್ರು. घर आकर जब अपनी भूल मालूम हुई तो दुकानदार के पास दौड़ा गया. ಮನೆಗೆ ಬಂದ ತಕ್ಷಣ ನನಗೆ ನೆನಪು ಬಂದ್ಬಿಡ್ತು, ಅಯ್ಯೋ ಅವನಿಗೆ ನಾನು ಒಂದು ಪೈಸೆ ಕೊಡಬೇಕಾಗಿತ್ತು, ಆದರೆ ನಾನು ಅವನಿಗೆ ಎಷ್ಟು ಕೊಟ್ಟೆ, 50 ಪೈಸೆ ಕೊಟ್ಟೆ. ಹಾಗಾಗಿ ತಮ್ಮ ಒಂದು ಮಾಡಿದಂಥ ತಪ್ಪನ್ನು ನೆನಪು ಆದ ತಕ್ಷಣ ಮತ್ತೆ ಅವರು ಅಂಗಡಿಯವನ ಕಡೆಗೆ ಓಡಿ ಹೋದರು. ಆಶಾ ನಹಿ ತೀ ಕಿ ವಾ ಆಟಾನಿ ಲೌಟಾಯೇಗ. ಲೇಖಕರಿಗೆ ಸಂಪೂರ್ಣವಾದಂತಹ ನಂಬಿಕೆ ಇರಲಿಲ್ಲ ಅವನ ಮೇಲೆ. ವಾಪಸ್ಸು ಅವನು ನನ್ನ ಒಂದು 50 ಪೈಸೆಯನ್ನು ಕೊಡ್ತಾನೆ ಅನ್ನುವಂಥ ನಂಬಿಕೆ ಇರಲಿಲ್ಲ. ಲೇಕಿನ್ ಉಸ್ನೆ ಪ್ರಸನ್ನ ಚಿತ್ತಸೆ ಅಟ್ಟಾನಿ ಲೌಟಾದಿ. ಆದರೆ ಅವನು ತುಂಬ ಸಂತೋಷದಿಂದ ನಾನು ಕೊಟ್ಟಂತಹ 50 ಪೈಸೆಯನ್ನೂ ಕೂಡ ವಾಪಸ್ಸು ಕೊಟ್ಟು ಅವರು ಉಲ್ಟೆ ಮುತ್ಸೆ ಕ್ಷಮಾ ಮಾಗಿ ವಾಪಸ್ಸನ್ನು ಕೊಡೋದ್ರ ಜೊತೆಗೆ ನಾನು ಮರೆತುಬಿಟ್ಟೆ, ನಿಮ್ಮ ಚಿಲ್ಲರೆನ ನಾನು ಕೊಡಬೇಕಾಗಿತ್ತು, ಆದರೆ ಕೊಡಲಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತಲೂ ಕೂಡ ನನ್ನಲ್ಲಿ ಕ್ಷಮೆಯನ್ನು ಅವನಿಗೆ ಯಾಚಿಸ್ದ. ಪರ್ ಯಹಾ ಕಾಶ್ಮೀರಿ ಸೇಬ್ ಕೆ ನಾಮ್ ಸೆ ಸಡೆ ಹುಯೇ ಸೇಬ್ ಬೇಚೇ ಜಾತೆ ಹೈ. ಇಲ್ಲೇನಾಗಿದೆ, ಕಾಶ್ಮೀರ ಸೇಬು, ವಿಶೇಷವಾದಂತಹ ಕಾಶ್ಮೀರದ ಸೇಬು ಅಂತ ಹೇಳಿ ಕೊಳತು ಹೋದಂತಹ ಸೇಬನ್ನು ಮಾರಾಟ ಮಾಡಲಾಗ್ತಿದೆ. ಮುಜೆ ಆಶಾ ಹೈ, ನನಗೆ ನಂಬಿಕೆ ಇದೆ. ಪಾಠಕ್ ಬಾಜಾರ್ ಮೇ ಜಾಕರ್ ಮೇರಿ ತರ ಆಂಕೆ ನಾ ಬಂದ್ ಕರ್ ಲಿಯಾ ಕರೆಂಗೆ. ಪಾಠಕ್ ಅಂದರೆ ಕೇಳಿಗರು, ನೀವೆಲ್ಲ ಕೇಳ್ತಾ ಇದ್ದೀರಲ್ಲ, ಅವರೆಲ್ಲರೂ ಕೂಡ ನಂತರ ಕಣ್ಣು ಮುಚ್ಕೊಂಡು ಪೇಟೆಗೆ ಹೋಗಿ ವ್ಯವಹರಿಸೋದಿಲ್ಲ, ಇನ್ನು ಮುಂದೆ ಆದರೂ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡ್ತೀರಾ ಅಂತ ನಾನು ನಂಬಿದ್ದೇನೆ ಅಂತ ಲೇಖಕರು ನಮ್ಮ ಉದ್ದೇಶಿಸಿ ಈ ವಾಕ್ಯವನ್ನು ಹೇಳ್ತಿದ್ದಾರೆ. ನಹಿ ತೋ ಉನೇ ಬಿ ಕಾಶ್ಮೀರಿ ಸೇಬ್ ಹಿ ಮಿಲೆಂಗೆ. ಅಕಸ್ಮಾತ್ ನಂತರ ನೀವೇನಾದರೂ ಕಣ್ಣು ಮುಚ್ಕೊಂಡು ವ್ಯವಹಾರ ಮಾಡಿದ್ದೇ ಆದರೆ ನೀವು ಕೂಡ ಆ ಒಂದು ಪೇಟೆಯಲ್ಲಿ ಮೋಸ ಹೋಗಿ ನನಗೆ ಸಿಕ್ತಲ್ಲ ಕೊಳೆತು ಹೋದಂತಹ ಸೇಬು ಹಣ್ಣುಗಳು, ಆ ಸೇಬು ಹಣ್ಣುಗಳೇ ನಿಮಗೂ ಕೂಡ ಸಿಗುತ್ತೆ ಅಂತ ಹೇಳ್ತಾ ನಮ್ಮ ಈ ಒಂದು ಪಾಠವನ್ನು ಮುಕ್ತಾಯಗೊಳಿಸೋಣ. ಹಾಗಾಗಿ ಈ ದಿನ ನಾವು ಚೆನ್ನಾಗಿ ಕಾಶ್ಮೀರಿ ಸೇಬ್ ಪಾಠದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಒಂದು ರೇಡಿಯೋ ಪಾಠ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ Janadhwani ಬಾನುಲಿ ಕೇಂದ್ರದ ಎಲ್ಲ ಕರ್ಮಚಾರಿಗಳಿಗೂ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೂ, ಕೇಳಿದಂತಹ ಎಲ್ಲ ಕೇಳಿಗರಿಗೂ ಮತ್ತು ನಮ್ಮ ಎಲ್ಲ ಸಹಶಿಕ್ಷಕ ಮಿತ್ರರಿಗೂ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ರೇಡಿಯೋ ಪಾಠವನ್ನು ಇಲ್ಲಿಗೆ ಮುಕ್ತಾಯವನ್ನು ಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಧನ್ಯವಾದಗಳು ಮಕ್ಕಳೇ.
ರೇಡಿಯೋಪಾಠ. ರೇಡಿಯೋಪಾಠ SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.